ಆಟವಾಡಲು ಎಂದು ಗೋಪಿಯು ಮನೆಗೆ ಹೋದ. ದ್ವೀಪು ಗೋಪಿ ಗೋಪಿ ನಿಂಗೆ ಏನೋ ಹೇಳಬೇಕು ಕಣೋ ಅಂದ. ಅದನ್ನು ಹೇಳಲು ಆದ ಗೋಪಿ, ನಿನ್ನೆ ರಾತ್ರಿ ಮಲಗಿರುವಾಗ ನನಗೊಂದು ಕನಸು ಬಿದ್ದಿತು. ಕೆಂಪು ಬಣ್ಣದ ಪುಕ್ಕ, ಕಪ್ಪು ಕೊಕ್ಕು ಇತ್ತು. ಹಕ್ಕಿ ಒಂದು ನಮ್ಮ ಮನೆಗೆ ಬಂದಿತು. ಹಕ್ಕಿ ಹಕ್ಕಿ ನಿಂಗೆ ಏನು ಬೇಕು ಅಂತ ಕೇಳಿದೆ. ಬಿಸಿಲಲ್ಲಿ ಹಾರಾಡಿ ದಣಿವಾಗಿದೆ, ಬಟ್ಟಲಲ್ಲಿ ನೀರು ತಂದು ಇಡುವೆಯಾ ಅಂತ ಹಕ್ಕಿ ಕೇಳಿತು. ಅಮ್ಮನಿಗೆ ಕಾಣದ ಹಾಗೆ ನೀರು ತಂದು ಹಕ್ಕಿಗೆ ಕೊಟ್ಟು ಹಕ್ಕಿ ನೀರಿಗೆ ಕೊಕ್ಕು ಹಾಕಿ ಕುಡಿಯಿತು. ಸಾಕಾಯ್ತು ನಿನಗೆ ಅಂತ ಕೇಳಿದ್ದೆ. ಸಾಕು ಸಾಕು ನೀರು ಕೊಟ್ಟೆ, ನಿನಗೆ ನಾನೇನು ಕೊಡಲಿ ಪುಟ್ಟ ಅಂತ ಕೇಳಿತು. ನನಗೊಂದು ನವಿಲುಗರಿ ಕೊಡುವೆಯಾ ಅಂತ ಕೇಳಿದೆ. ಪುಟ್ಟ ನಿಂಗೆ ನವಿಲುಗರಿ ಅಂದರೆ ತುಂಬ ಇಷ್ಟನಾ ಅಂತ ಕೇಳಿತು. ಹೌದು ಮತ್ತೆ ಕೊಡ್ತೀಯಾ ಅಂದೆ. ಅಯ್ಯೋ ಪುಟ್ಟ, ನಾನು ನವಿಲು ಅಲ್ಲ ಕಣೋ, ನನ್ನ ಹತ್ತಿರ ನವಿಲುಗರಿ ಇಲ್ಲ ಅಂದಿತು. ನನಗೂ ಗೊತ್ತಪ್ಪ ನೀನು ನವಿಲಲ್ಲ ಅಂತ. ನಿಂಗೆ ನವಿಲು ಫ್ರೆಂಡ್ಸ್ ಆಗಿಲ್ವೇನಪ್ಪ? ನಿನ್ನ ಫ್ರೆಂಡ್ಸಲ್ಲಿ ನವಿಲಿದ್ರೆ ನಂಗೊಂದು ಗರಿ ತಂದು ಕೊಡು ಇಡಪ್ಪ ಅಂತ ಕೇಳಿದ. ನನಗೆ ನವಿಲು ಗೊತ್ತಿಲ್ಲ ಪುಟ್ಟ, ಬೇಕಿದ್ರೆ ನನ್ನ ಪುಕ್ಕ ಕಿತ್ತು ಅಂತು. ನಾನು ಅದರಲ್ಲೊಂದು ಪುಕ್ಕ ಕಿತ್ತುಕೊಳ್ಳಲು ಕೈ ಹಾಕಿದೆ. ಪಾಪ ಅದಕ್ಕೆ ನೋವಾಗಿ ಚೂ ಚೂ ಅಂತ ಹಕ್ಕಿ ಹಕ್ಕಿ ನನಗೆ ನೀನು ಪುಟ್ಟಕ್ಕನ ಬೇಡ, ನವಿಲುಗರಿನೇ ಬೇಕು. ದಿನಾ ಸಂಜೆ ಮನೆ ಹತ್ತಿರ ಬಂದು ನನ್ನನ್ನು ಮಾತಾಡ್ಕೋತ ಹೋಗ್ತೀಯ, ಇವತ್ತೇ ನಾನು ನಿನ್ನನ್ನು ಕೇಳಿದೆ ಅಂದೆ. ಓಹೋಹೋ, ನಾವಿಬ್ಬರು ಫ್ರೆಂಡ್ಸು ಅಂತೇಳಿ ಹಾರಿ ಹೋಯ್ತು ಕಣೋ ಅಂತದೊಂದು ಕನಸಿನ ಕತೆ ಹೇಳಿದ ದ್ವೀಪು. ಮತ್ತೆ ಎಲ್ಲೂ ಇವತ್ತು ಹಕ್ಕಿ ಬಂದೇ ಇಲ್ಲ ಅಂತ ಗೋಪಿ ಕೇಳಿದ. ಅಯ್ಯೋ ಪೆದ್ದ, ಕನಸು ನಿಜ ಆಗೋಲ್ಲ ಗೋಪಿ ಅಂತ ಹೇಳಿ ದೀಪು ನಕ್ಕ. ಇಬ್ಬರು ನಗು ನಗುತ್ತಲೇ ಕ್ರಿಕೆಟ್ ಆಡಲು ಗೋಪಿ ಅಪ್ಪ ತಂದುಕೊಟ್ಟ ಪುಟಾಣಿ ಬ್ಯಾಟ್ ಬಾಲ್ ಹಿಡಿದು ಮೈದಾನಕ್ಕೆ ಇಬ್ಬರು ಹೋದರು. ಈ ಸ್ಟೋರಿ ಇಲ್ಲಿಗೆ ಮುಕ್ತಾಯವಾಯಿತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದ.